ರಾಮು ಫ್ರಂಟ್ ಬೆಂಚಲ್ಲಿ ಕೂತಿದ್ದ. ರಾಮು ತುಂಬಾ ಒಳ್ಳೆ ಹುಡುಗ. ಆವಾಗ ಅಷ್ಟೇ ಕ್ಲಾಸ್ ರೂಮಿಗೆ ಬಂದ ಟೀಚರ್ ರಾಮುವನ್ನು ನೋಡಿ, ಏಯ್, ನೀನೇನೋ ಮುಂದೆ ಬೆಂಚಲ್ಲಿ ಕೂತಿದೀಯಾ? ಹೋಗಿ ಹಿಂದೆ ಬೆಂಚಲ್ಲಿ ಕೂತ್ಕೋ, ಹೋಗು. ಹೀಗೆ ತುಂಬಾ ಕೋಪದಿಂದ ಹೇಳಿದ್ಲು. ಆಗ ರಾಮು ಭಯದಿಂದ ಎದ್ದು ನಿಂತು, ಟೀಚರ್, ಹಿಂದೆ ಬೆಂಚಲ್ಲಿ ಕೂತ್ರೆ ನನಗೆ ಬೋರ್ಡ್ ಕಾಣೋದಿಲ್ಲ ಟೀಚರ್, ನಾನು ಇಲ್ಲೇ ಕೂತ್ಕೋತೀನಿ. ಹೀಗೆ ತುಂಬಾ ಭಯದಿಂದ ಹೇಳಿದ. ಆಗ ಗಾಯತ್ರಿ ಕೋಪದಿಂದ, ಏನೋ ನನ್ನ ಮಾತಿಗೆ ಎದುರುತ್ರ ಮಾತಾಡ್ತಾ ಇದೀಯಾ? ಮೊದ್ಲು ನೀನ್ ಇಲ್ಲಿಂದ ಎದ್ದೇಳು. ಟೀಚರ್ ರಾಮುವನ್ನು ಹೊಡೆದು ಹಿಂದೆ ಬೆಂಚಲ್ಲಿ ನಿಲ್ಸಿದ್ರು. ಈ ಕ್ಲಾಸ್ ಮುಗಿಯುವ ತನಕ ನೀನು ಕೆಳಗೆ ಇಳಿಬಾರ್ದು. ಹಾಗೆ ಹೇಳಿ ಗಾಯತ್ರಿ ಟೀಚರ್ ರಾಮು ಮೇಲೆ ದೊಡ್ಡ ಇರುವೆಗಳನ್ನು ಬಿಟ್ರು. ನೀನ್ ಮಾತ್ರ ಈ ಬೆಂಚ್ ಮೇಲೆ ಆ ಕಡೆ ಈ ಕಡೆ ತಿರುಗಿದ್ರೆ ನಿನ್ನ ಹೊರಗಡೆ ನಿಲ್ಸ್ತೀನಿ ನೋಡ್ಕೋ. ಪಾಪ ರಾಮು ಇರುವೆಗಳು ಕಚ್ಚಿದ್ರು ಕೂಡ ಆ ಕಡೆ ಈ ಕಡೆ ಅಲುಗಾಡದೆ ಹಾಗೇನೆ ನಿಂತಿದ್ದ. ಅದೇ ಕ್ಲಾಸ್ ರೂಮಲ್ಲಿ ಹಿಂದೆ ಬೆಂಚಲ್ಲಿ ಕೂತ್ಕೊಂಡು ಮೈತುಂಬ ಚಿನ್ನವನ್ನು ಹಾಕಿಕೊಂಡು ಕೈಯಲ್ಲಿ ವಾಚನ್ನು ಕಟ್ಟಿಕೊಂಡು ಕೂತಿದ್ದ ವಿಮಲನ್ನು ನೋಡಿ ಗಾಯತ್ರಿ ಟೀಚರ್, ಅಪ್ಪ ವಿಮಲ್, ಏನಪ್ಪ ಹಿಂದೆ ಬೆಂಚಲ್ ಕೂತ್ಕೊಂಡಿದ್ದೀಯಾ? ಹಿಂದೆ ಬೆಂಚಲ್ ಕೂತ್ಕೊಂಡ್ರೆ ನಾನ್ ಮಾತಾಡೋದು ಬರೆಯೋದೆಲ್ಲ ನಿನ್ಗೆ ಕೇಳಿಸುತ್ತಾ? ಬಾಪ ಮುಂದೆ ಬೆಂಚಲ್ ಕೂತ್ಕೋ ಬಾಬಾ. ಹೀಗೆ ವಿಮಲನ್ನು ತುಂಬಾ ಪ್ರೀತಿಯಿಂದ ಮುಂದೆ ಬೆಂಚಲ್ಲಿ ಕೂರ್ಸಿದ್ರು. ಇದನ್ನು ನೋಡಿದ ಅದೇ ಕ್ಲಾಸ್ ರೂಮಲ್ಲಿರುವ ನವ್ಯನಿಗೆ ಏನೂ ಅರ್ಥ ಆಗ್ಲಿಲ್ಲ. ಕ್ಲಾಸ್ ಮುಗಿದ ನಂತರ ನವ್ಯ ರಾಮುವಿನ ಬಳಿ ಹೋಗಿ, ರಾಮು, ನನಗೆ ಆ ಗಾಯತ್ರಿ ಟೀಚರ್ ಮಾಡಿರೋದು ಏನು ಕೂಡ ಅರ್ಥ ಆಗ್ತಾ ಇಲ್ಲ. ನೀನು ಮುಂದೆ ಕೂತಿದ್ದೆ, ನಿನ್ನ ಹಿಂದೆ ಕರ್ಕೊಂಡೋಗಿ ಕೂರ್ಸಿದ್ರು. ಆದ್ರೆ ವಿಮಲ್ ಹಿಂದೆ ಬೆಂಚಲ್ಲಿ ಕೂತಿದ್ದ, ಅವನ್ನ ಪ್ರೀತಿಯಿಂದ ಕರ್ಕೊಂಡ್ಬಂದ್ ಮುಂದೆ ಕೂರ್ಸಿದ್ರು. ಅವನ್ ಪ್ರಿನ್ಸಿಪಲ್ ಮಗನಾ? ಹಾಗೆ ಅಲ್ಲ ಕಾವ್ಯ, ನಿನಗೆ ಆ ಟೀಚರ್ ಬಗ್ಗೆ ಗೊತ್ತಿಲ್ಲ ಅಲ್ವಾ? ಆ ಟೀಚರಿಗೆ ನಮ್ಮ ಹಾಗೆ ಬಡ ಮಕ್ಕಳು ಅಂದ್ರೆ ಇಷ್ಟನೇ ಇಲ್ಲ. ನಾವು ಎಷ್ಟು ಚೆನ್ನಾಗಿ ಓದಿದ್ರು ನಮ್ಮನ್ನ ಹೊಡಿತಾನೇ ಇರ್ತಾರೆ. ಆದ್ರೆ ಆ ಮಕ್ಕಳು ಚೆನ್ನಾಗಿ ಓದದಿದ್ರು ಅವರಿಗೆ ಒಂದು ಮಾತು ಹೇಳೋದಿಲ್ಲ. ಅದೇನು ರಾಮು, ಇಲ್ಲಿ ಹಾಗೆಲ್ಲ ಇದೆಯಾ? ಹೌದು, ನೀನು ನಾಳೆಯಿಂದ ನೋಡ್ತೀಯ ನೋಡು. ಮರುದಿನ ಗಾಯತ್ರಿ ಟೀಚರ್ ಸ್ವಲ್ಪ ಪೇಪರನ್ನು ತೆಗೆದುಕೊಂಡು ಕ್ಲಾಸ್ ರೂಮಿಗೆ ಬಂದ್ರು. ವೇಣು ಹಾಗೆ ಕರೆದ ತಕ್ಷಣ ವೇಣು ಮುಂದೆ ಬಂದ. 30ಕ್ಕೆ 1 ಮಾರ್ಕ್ ತಗೊಂಡಿದ್ದೀಯ ವೇಣು, ಹೀಗೆ ಓದಿದ್ರೆ ಹೇಗೆ ಪಾಸಾಗೋದು ಹೇಳು? ಮುಂದೆ ಬರುವ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದು ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು, ಸರಿನಾ? ಆಯ್ತು ಟೀಚರ್. ವೆಣ್ಣಿಲಾ ಹಾಗೆ ಕರೆದ ತಕ್ಷಣ ವೆಣ್ಣಿಲಾ ಮುಂದೆ ಬಂದ್ಲು. ನಿನಗೆ 30ಕ್ಕೆ 25 ಮಾರ್ಕ್ಸ್ ತಗೊಂಡಿದ್ದೀಯಾ, ಇದಕ್ಕೇನಾ ನೀನು ಕ್ಲಾಸ್ ರೂಮಿಗೆ ಬರೋದು? 5 ಮಾರ್ಕು ಎಲ್ಲಿಗೋಯ್ತು ಹೇಳು? ನೀನು 25 ಮಾರ್ಕ್ಸ್ ತಗೊಂಡಿರೋದಿಕ್ಕೆ ನಿನಗೆ 2 ಪೆಟ್ಟು ಕೊಡ್ತೀನಿ, ಕೈ ತೋರ್ಸು.
ವೆಣ್ಣಿಲಾನ ಒಡಿಯಕ್ಕೆ ಟೀಚರ್ ದೊಡ್ಡ ಬೆತ್ತವನ್ನು ತೆಗೆದ್ರು. ಹಾಗೆ ಅವಳಿಗೆ ಕೈಯನ್ನು ನೀಡಲು ಹೇಳಿದ್ರು. ಅವಳು ಕೈಯನ್ನು ನೀಡಿ ತೋರಿಸುವಾಗ ಅವಳ ಕೈಯಲ್ಲಿ ಮೆಹಂದಿ ಹಾಕಿರುವುದನ್ನು ನೋಡಿ ಗಾಯತ್ರಿ ಟೀಚರಿಗೆ ತುಂಬಾ ಕೋಪ ಬಂತು. ನಿಮಗೆ ಎಲ್ಲ ಸರಿಯಾಗಿ ತಿನ್ನಕ್ಕೆ ಊಟ ಇಲ್ಲದಿದ್ರೂ ಕೈ ತುಂಬಾ ಮೆಹಂದಿ ಹಾಕೋಬೇಕಾ? ನಿಮ್ಮಂತವ್ರನ್ನ ಸೇರಿಸ್ತಾರಲ್ಲ ಆ ಪ್ರಿನ್ಸಿಪಲ್ಗೆ ಹೇಳ್ಬೇಕು. ಹೀಗೆ ಆ ಟೀಚರ್ ಬಡ ಮಕ್ಕಳಿಗೆ ಎಷ್ಟು ಜಾಸ್ತಿ ಅಂಕ ಬಂದ್ರೂ ಕೂಡ ಅವ್ರನ್ನ ಹೊಡಿತಾನೇ ಇದ್ರು. ಹೀಗೆ ಆ ಕ್ಲಾಸ್ ರೂಮಲ್ಲಿರುವ ಶ್ರೀಮಂತ ಮಕ್ಕಳಿಗೆ ಎಷ್ಟು ಕಡಿಮೆ ಮಾರ್ಕ್ಸ್ ಬಂದ್ರೂ ಕೂಡ ಅವರನ್ನು ಏನೂ ಕೂಡ ಹೇಳ್ತಾ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳ ಬಳಿಕ, ಈ ಸಲ ಎಕ್ಸಾಮ್ ತುಂಬಾ ಟಫ್ ಆಗಿರುತ್ತೆ, ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗಿ ಬರ್ಬೇಕು. ಆಗ ಕ್ಲಾಸ್ ರೂಮಲ್ಲಿ ರಿಚ್ ಸ್ಟೂಡೆಂಟ್ ಆದ ಗೋಪಿ, ಲೇ, ಈ ಸಲ ಎಕ್ಸಾಮಲ್ಲಿ ಪಾಸಾಗದಿದ್ರೆ ನಮ್ ತಂದೆ ನನ್ನ ಹೇಗೆ ಹೊಡಿತಾರೋ ಏನೋ. ನನ್ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ. ನಾವು ಟೀಚರಿಗೆ ಒಂದು ಒಳ್ಳೆ ರಿಂಗ್ ಕೊಡ್ಸಿ ಅವ್ರ ಜೊತೆ ಕ್ವಶನ್ ಪೇಪರ್ ಕೇಳೋಣ. ಹೀಗೆ ಕ್ಲಾಸ್ ರೂಮಲ್ಲಿರುವ ರಿಚ್ ಸ್ಟೂಡೆಂಟ್ ಎಲ್ಲ ಸೇರಿ ಆ ಟೀಚರಿಗೆ ಒಂದು ರಿಂಗನ್ನು ತೆಗೆದು ಆ ಟೀಚರನ್ನು ನೋಡಲು ಹೋದ್ರು. ಏನ್ ಮಕ್ಳೇ, ನನ್ನ ನೋಡಕ್ಕೆ ಇಷ್ಟು ದೂರ ಬಂದಿದ್ದೀರಾ? ಟೀಚರ್, ನಮಗೆ ನೀವಂದ್ರೆ ತುಂಬಾ ಇಷ್ಟ, ಅದಕ್ಕೇನೆ ನಿಮ್ಗೋಸ್ಕರ ಒಂದು ಸ್ಮಾಲ್ ಗಿಫ್ಟ್ನ ತಂದಿದ್ದೀವಿ, ನಿಮ್ಗೋಸ್ಕರ ರಿಂಗ್ನ ತಂದಿದ್ದೀವಿ ಟೀಚರ್. ಹೀಗೆ ಗಾಯತ್ರಿ ಟೀಚರ್ ಆ ರಿಂಗನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತಾ, ವಾವ್, ಈ ರಿಂಗ್ ತುಂಬಾನೇ ಚೆನ್ನಾಗಿದೆ ಟೀಚರ್, ನೀವು ಈ ಸಲ ಕ್ವಶನ್ ಪೇಪರ್ ತುಂಬಾ ಟಫ್ ಆಗಿರುತ್ತೆ ಅಂತ ಹೇಳಿದ್ರಲ್ವಾ, ನೀವು ಏನ್ ತಿಳ್ಕೊಳ್ಳೋದಿದ್ರೆ ಆ ಕ್ವಶನ್ ಪೇಪರಲ್ಲಿ ಬರುವ ಕ್ವಶನ್ನ ನಮಗೆ ಹೇಳ್ತೀರಾ ಪ್ಲೀಸ್ ಟೀಚರ್? ಅದಕ್ಕೆ ಗಾಯತ್ರಿ ಟೀಚರ್, ನೀವಿದ್ನ ನನ್ ಜೊತೆ ಕೇಳ್ಬೇಕಾ ಹೇಳಿ? ನೀವೆಲ್ಲ ನನಗೆ ತುಂಬಾ ಇಷ್ಟವಾದ ಸ್ಟೂಡೆಂಟ್ಸ್, ನೀವೆಲ್ಲ ಹೋಗಿ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳಿ, ನಾನ್ ಬಂದು ಕ್ವಶನ್ ನಿಮ್ಗೆ ಹೇಳ್ತೀನಿ. ಹೀಗೆ ಮಕ್ಕಳೆಲ್ಲ ಅಲ್ಲಿಂದ ಹೊರಟೋದ್ರು. ಅವರಿಗೆ ಹೇಳಿದ ಹಾಗೆ ಗಾಯತ್ರಿ ಟೀಚರ್ ಕ್ಲಾಸ್ ರೂಮಿಗೆ ಹೋಗಿ ಅವರಿಗೆ ಕ್ವಶನ್ನ ಎಲ್ಲ ಹೇಳಿಕೊಟ್ರು. ಅದನ್ನೆಲ್ಲ ತಿಳಿದುಕೊಂಡ ಬಡ ವಿದ್ಯಾರ್ಥಿಗಳು ಗಾಯತ್ರಿ ಟೀಚರ್ ಬಳಿ ಹೋಗಿ, ಟೀಚರ್, ಟೀಚರ್, ನೀವು ಮಾಡೋದು ತುಂಬಾ ಅನ್ಯಾಯದ ಕೆಲಸ ಟೀಚರ್. ನೀವು ಅವರಿಗೆ ಬರುವಂತಹ ಕ್ವಶನ್ನ ಹೇಳಿಕೊಟ್ರೆ ನಮ್ಮಂತಹ ಸ್ಟೂಡೆಂಟ್ಸ್ಗಳು ಓದಿದ್ದು ಏನ್ ಪ್ರಯೋಜನ ಹೇಳಿ? ಅವರೇ ತಾನೇ ಒಳ್ಳೆ ಮಾರ್ಕ್ಸ್ ತಗೋತಾರೆ. ಹೀಗೆ ಧೈರ್ಯ ಮಾಡ್ಕೊಂಡು ಟೀಚರ್ನ ಕೇಳಿದ್ರು. ಆಗ ಟೀಚರ್ ನಗುತ್ತಾ, ಏಯ್, ನೀವೆಲ್ಲ ಎಷ್ಟು ಚೆನ್ನಾಗಿ ಓದಿದ್ರು ಕೂಡ ಏನೋ ಒಂದು ಸಣ್ಣ ಪುಟ್ಟ ಕೆಲ್ಸವಾದ ಡ್ರೈವರ್ ಕೆಲ್ಸ ಅದು ಇದು ಅಂತ ಏನಾದ್ರೂ ಒಂದು ಕೆಲ್ಸ ಮಾತ್ರ ನಿಮ್ಮಿಂದ ಮಾಡಕ್ಕಾಗೋದು. ಆದ್ರೆ ಹಣ ಇರುವವರು ಸ್ವಲ್ಪ ಓದಿದ್ರು ಕೂಡ ಅವರಿಗೆ ಒಳ್ಳೆ ಕೆಲ್ಸ ಸಿಗುತ್ತೆ. ಅದ್ರಿಂದ ನನ್ ಮಾತ್ ಕೇಳಿ, ನೀವು ಇಲ್ಲಿ ಓದೋದಕ್ಕೆ ಬದ್ಲಾಗಿ ನಿಮ್ ತಂದೆ ತಾಯಿ ಜೊತೆ ಹೋಗಿ ಕೆಲ್ಸ ಮಾಡಿ. ಹೀಗೆ ಅವರನ್ನು ತುಂಬಾ ಅವಮಾನ ಮಾಡಿ ಮಾತಾಡಿದ್ರು. ಪಾಪ ಆ ಸ್ಟೂಡೆಂಟ್ಸ್ ತುಂಬಾನೇ ದುಃಖ ಪಟ್ಕೊಂಡು ಮನೆಗೆ ಹೋದ್ರು.
ಒಂದು ದಿನ ಬಡ ವಿದ್ಯಾರ್ಥಿಗಳೆಲ್ಲ ಕ್ಲಾಸ್ ರೂಮಲ್ಲಿ ಕೂತಿದ್ರು. ಆ ದಿನ ಶ್ರೀಮಂತ ಮಕ್ಕಳು ಯಾರೂ ಕೂಡ ಕ್ಲಾಸಿಗೆ ಬರ್ಲಿಲ್ಲ. ಅದನ್ನು ನೋಡಿದ ಗಾಯತ್ರಿ ಟೀಚರ್, ಹರೇ, ಇವತ್ತು ನನ್ಗೆ ಇಷ್ಟವಾದ ಟೀಚರ್ ಯಾರೂ ಕೂಡ ಬಂದಿಲ್ವಾ? ಹಾಗಾದ್ರೆ ಯಾಕೆ ಇವತ್ತು ನಿಮ್ಗೆ ಪಾಠ ಮಾಡ್ಬೇಕು? ನೀವೆಲ್ಲ ಇವತ್ತು ಹೊರಟು ಮನೆಗೋಗಿ. ಟೀಚರ್, ಅದೇನು ಆ ಮಕ್ಕಳು ಬರದಿದ್ರೆ ನಮಗೆ ಯಾಕೆ ಪಾಠ ಮಾಡೋದಿಲ್ಲ? ಓಹೋ, ನಿನ್ಗೆ ಪಾಠ ಮಾಡ್ಬೇಕಾ? ಸರಿ ಇರು, ಪಾಠ ಮಾಡ್ತೀನಿ. ಹೀಗೆ ತನ್ನ ಪುಸ್ತಕವನ್ನು ಓಪನ್ ಮಾಡಿ ಪ್ರತಿಯೊಂದು ಮಕ್ಕಳನ್ನು ಕರೆದು ಅವರ ಬಳಿ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಯಾವಾಗ ಅವರಿಗೆ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತಿಲ್ಲ ಅಂದಾಗ ಆ ಮಕ್ಕಳನ್ನು ಸರಿಯಾಗಿ ಒಡೆದು ಅವರ ಮೇಲೆ ಇದ್ದ ಕೋಪವನ್ನು ಆ ದಿನ ಸಂಪೂರ್ಣವಾಗಿ ತೀರಿಸ್ತಾ ಇದ್ರು. ಹೀಗೆ ಒಂದು ದಿನ ಗಾಯತ್ರಿ ಟೀಚರ್ ಶಾಲೆಗೆ ಬರುವ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದು ಜೀವಕ್ಕಾಗಿ ಹೋರಾಡ್ತಾ ಇದ್ರು. ತಲೆಯಲ್ಲಿ ರಕ್ತ ಬರ್ತಾ ಇತ್ತು. ಆ ಸಮಯದಲ್ಲಿ ಅಲ್ಲೇ ಹೋಗ್ತಿರುವ ರಿಚ್ ಸ್ಟೂಡೆಂಟ್ಗಳು ಅವರನ್ನು ನೋಡಿ, ಏಯ್, ಇವರು ನಮ್ಮ ಗಾಯತ್ರಿ ಟೀಚರ್ ಅಲ್ವಾ? ಆ ಹೌದು ಕಣೋ, ನಮ್ಮ ಗಾಯತ್ರಿ ಟೀಚರೇ, ಆಕ್ಸಿಡೆಂಟ್ ಆಗಿದೆ. ಸರಿ ಬಾ, ನಾವು ಹೋಗೋಣ. ನಮಗೆ ಯಾಕೋ ಈ ತಲೆನೋವೆಲ್ಲ, ನನಗೆ ಹಾಸ್ಪಿಟ್ಲ್ ಅಂದ್ರೆ ಇಷ್ಟನೇ ಆಗಲ್ಲ. ಹೀಗೆ ಅವರು ಯಾರೂ ಕೂಡ ಗಾಯತ್ರಿ ಟೀಚರನ್ನು ನೋಡಿ ನೋಡದೆ ಹೋದ್ರು. ಹೀಗೆ ಅದೇ ದಾರಿಯಲ್ಲಿ ಬಂದ ಬಡ ವಿದ್ಯಾರ್ಥಿಗಳಾದ ನವ್ಯ ಮತ್ತು ರಾಮು ಆ ದಾರಿಯಲ್ಲಿ ಬರ್ತಾ, ಏಯ್, ಇದು ನಮ್ಮ ಗಾಯತ್ರಿ ಟೀಚರ್, ಆಕ್ಸಿಡೆಂಟ್ ಆಗಿದೆ. ರಾಮು ಬಾ, ಟೀಚರ್ ತಲೆಯಿಂದ ತುಂಬಾ ರಕ್ತ ಬರ್ತಿದೆ, ಬೇಗ ಟೀಚರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಬಡ ಮಕ್ಕಳೆಲ್ಲ ಸೇರಿ ಗಾಯತ್ರಿ ಟೀಚರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ತಲೆಯಲ್ಲಿ ರಕ್ತ ಬರ್ತಾನೇ ಇತ್ತು. ಅವರನ್ನು ನೋಡಿದ ಡಾಕ್ಟರ್, ಮಕ್ಕಳೇ, ಅವರ ಸಂಬಂಧಿಕರು ಯಾರಾದ್ರೂ ಬಂದಿದಾರಾ? ಯಾರೂ ಕೂಡ ಬಂದಿಲ್ಲ ಡಾಕ್ಟರ್, ಅವರು ನಮ್ಮ ಟೀಚರೇ, ನಮ್ ಜೊತೆ ಹೇಳಿ, ನಾವು ಅವ್ರನ್ನ ಕಾಪಾಡ್ತೀವಿ. ಹೀಗೆ ರಾಮು ಹೇಳಿದಾಗ ಎಲ್ಲ ಮಕ್ಕಳು ಜೋರಾಗಿ ನಾವು ಕೂಡ ನಮ್ಮ ಟೀಚರನ್ನು ಕಾಪಾಡ್ತೀವಿ ಅಂತ ಜೋರಾಗಿ ಹೇಳಿದ್ರು. ಮಕ್ಕಳೇ, ನಿಮ್ಮ ಟೀಚರ್ ತಲೆಯಲ್ಲಿ ದೊಡ್ಡದಾಗಿ ಆಪರೇಷನ್ ಮಾಡ್ಬೇಕು. ಆ ಆಪರೇಷನ್ಗೆ 1 ಲಕ್ಷ ರೂಪಾಯಿ ಬೇಕಾಗುತ್ತೆ. ಇವಾಗ ಏನ್ ಮಾಡೋದು? 1 ಲಕ್ಷ ಅಂತ ಹೇಳಿದ ತಕ್ಷಣ ಮಕ್ಕಳೆಲ್ಲ ತುಂಬಾನೇ ಭಯಪಟ್ರು. ಆದ್ರೂ ಕೂಡ ಹೇಗಾದ್ರೂ 1 ಲಕ್ಷನ ರೆಡಿ ಮಾಡಿ ಟೀಚರನ್ನು ಕಾಪಾಡ್ತೀವಿ ಅಂತ, ಡಾಕ್ಟರ್, ನಾವೆಲ್ಲ ಹೇಗಾದ್ರೂ ಮಾಡಿ ಹಣವನ್ನು ತಗೊಂಬರ್ತೀವಿ. ಹಾಗೆ ಹೇಳಿ ಅವರೆಲ್ಲ ಆ ದಿನ ಕ್ಲಾಸ್ ರೂಮಿಗೆ ಹೋದ್ರು. ಕ್ಲಾಸಿಗೆ ಹೋಗಿ ಎಲ್ಲ ಫ್ರೆಂಡ್ಸ್ ಜೊತೆ ನಡೆದ ವಿಚಾರವನ್ನು ಹೇಳಿದ್ರು. ನಮ್ಮ ಟೀಚರ್ಗೆ ಆಪರೇಷನ್ ಮಾಡ್ಬೇಕಂತೆ, ಅದಕ್ಕೆ 1 ಲಕ್ಷ ರೂಪಾಯಿ ಬೇಕಾಗುತ್ತೆ. ನಾಳೆ ನೀವು ಬರುವಾಗ ಹಣವನ್ನು ಹೇಗಾದ್ರೂ ಸ್ವಲ್ಪ ತಗೊಂಬನ್ನಿ, ನಾವು ಟೀಚರ್ನ ಕಾಪಾಡ್ಬೇಕು.
ಹೀಗೆ ಆ ಮಕ್ಕಳು 1 ಲಕ್ಷ ರೂಪಾಯಿ ಹಣವನ್ನು ಶೇಖರಣೆ ಮಾಡಿ ಡಾಕ್ಟರ್ ಹತ್ರ ಕೊಟ್ರು. ಡಾಕ್ಟರ್ ಆ ಮಕ್ಕಳನ್ನು ನೋಡಿ, ಆ ಮಕ್ಕಳು ಟೀಚರ್ ಮೇಲೆ ಇಟ್ಟಿರುವ ಪ್ರೀತಿಯನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಹೀಗೆ ಟೀಚರಿಗೆ ಆಪರೇಷನ್ ಮಾಡಿದಾಗ ಅವರಿಗೆ ಪ್ರಜ್ಞೆ ಬಂತು. ಹಲೋ ಟೀಚರ್, ನೀವು ತುಂಬಾ ಪುಣ್ಯ ಮಾಡಿದವರು. ಇಂಥ ಮಕ್ಕಳಿಗೆ ನೀವು ಟೀಚರ್ ಆಗಿ ಸಿಕ್ಕಿದ್ದೀರಾ. ಈ ಮಕ್ಕಳು ಇಲ್ಲದಿದ್ರೆ ಇವತ್ತು ನಿಮ್ಮ ಪ್ರಾಣನೇ ಉಳಿದಿರದಿಲ್ಲ. ಹೀಗೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಆವಾಗ ಆ ಟೀಚರಿಗೆ ಬುದ್ಧಿ ಬಂತು. ಆ ಟೀಚರ್ ಅವರ ಜೊತೆ ನಾನು ಹೇಗೆಲ್ಲ ಕೆಟ್ಟದಾಗಿ ವರ್ತನೆ ಮಾಡಿದ್ದೀನಿ ಅಂತ ಆಲೋಚನೆ ಮಾಡಿ, ಮಕ್ಳೇ, ನಾನ್ ನಿಮ್ಗೆ ತುಂಬಾನೇ ಕಷ್ಟ ಕೊಟ್ಟೆ. ಆದ್ರೆ ನೀವು ಅದನ್ನು ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ ಇವತ್ ನನ್ನ ಕಾಪಾಡಿದ್ದೀರಾ. ನಿಮಗೆ ತುಂಬಾ ಧನ್ಯವಾದಗಳು. ಅಯ್ಯೋ ಟೀಚರ್, ಹಾಗೆ ಎಲ್ಲ ಹೇಳ್ಬೇಡಿ. ಪಾಠ ಹೇಳಿಕೊಡೋರು ನಮಗೆ ದೇವರು ಅಂತ ನಮ್ಮ ತಂದೆ ತಾಯಿ ಹೇಳಿದ್ದಾರೆ. ನೀವು ಎಷ್ಟು ನಮಗೆ ಹೊಡೆದ್ರು ಬಡಿದ್ರು ನೀವು ನಮ್ಮ ಟೀಚರ್. ಯಾಕೆ ಅಂದ್ರೆ ನೀವು ನಮಗೆ ವಿದ್ಯೆಯನ್ನು ಹೇಳಿಕೊಡುವ ಟೀಚರ್ ಅಲ್ವಾ, ಹಾಗೆ ಅಂತ ಹೇಳಿದ. ಆ ಮಾತನ್ನು ಕೇಳಿ ಗಾಯತ್ರಿ ತುಂಬಾನೇ ದುಃಖಪಟ್ಲು. ಹೀಗೆ ಅಂದಿನಿಂದ ತಾನು ಇಷ್ಟು ದಿನ ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಆ ತಪ್ಪಿನ ಅರಿವಾಗಿ ಅಂದಿನಿಂದ ಎಲ್ಲಾ ಮಕ್ಕಳನ್ನು ಒಂದೇ ರೀತಿ ನೋಡಿ ಎಲ್ಲಾ ಮಕ್ಕಳಿಗೂ ತುಂಬಾ ಚೆನ್ನಾಗಿ ಪಾಠವನ್ನು ಮಾಡ್ತಾ ಇದ್ರು. ಸಿದ್ದಾಪುರ ಎನ್ನುವ ಗ್ರಾಮದಲ್ಲಿ ಅರುಣ ಎನ್ನುವ ಟೀಚರ್ ಚೈತನ್ಯ ಎನ್ನುವ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ರು. ಅವರು ಅಂದ್ರೆ ಆ ಶಾಲೆಯಲ್ಲಿರುವ ಮಕ್ಕಳಿಗೆ ತುಂಬಾನೇ ಭಯ. ಕಮಲಾ, ನಿನ್ನೆ ಅರುಣ ಟೀಚರ್ ಕೊಟ್ಟಿರುವ ಮ್ಯಾಥ್ಸ್ ಹೋಮ್ವರ್ಕ್ ಮಾಡಿದೀಯಾ? ಆ, ಮಾಡಿದೀನಿ. ನನಗೆ ತೋರಿಸ್ತೀಯಾ? ನಿನಗೆ ಗೊತ್ತಲ್ವಾ ಕಮಲಾ, ನನಗೆ ಮ್ಯಾಥ್ಸ್ ಅಂದ್ರೆ ಗೊತ್ತಿಲ್ಲ ಅಂತ. ಗೊತ್ತು, ಆದ್ರೆ ಈ ವಿಷಯ ಟೀಚರ್ಗೆ ಮಾತ್ರ ಗೊತ್ತಾದ್ರೆ ಆಮೇಲೆ ಅವ್ರು ನನ್ನ ಸುಮ್ನೆ ಬಿಡ್ತಾರಾ? ಅಯ್ಯೋ ದೇವ್ರೆ, ನಾನ್ ತೋರ್ಸಲ್ಲ. ಪ್ಲೀಸ್ ಕಮಲಾ, ಹೋಮ್ವರ್ಕ್ ಮಾಡದಿದ್ರೆ ಟೀಚರ್ ನನ್ನ ಸುಮ್ನೆ ಬಿಡೋದಿಲ್ಲ. ಪ್ಲೀಸ್ ತೋರ್ಸು ಕಮಲಾ. ಅಜಯ್ ಕಮಲನ ಹೋಮ್ವರ್ಕ್ ತೋರ್ಸುವ ತನಕ ಅವಳನ್ನು ಬಿಡದೆ ಪೀಡಿಸ್ತಾನೇ ಇದ್ದ. ಹೀಗೆ ಅದರಿಂದ ತಪ್ಪಿಸಿಕೊಳ್ಳಲು ಕಮಲ ತಾನು ಮಾಡಿದ ಹೋಮ್ವರ್ಕ್ ಅನ್ನು ತೋರ್ಸಿದ್ಲು. ಏನೋ ಇವ ಟೀಚರ್ ಬಂದಿಲ್ಲ, ಇವ ಟೀಚರ್ ರಜೆ ತಗೊಂಡಿದ್ದಾರಾ, ಬರಲ್ವಾ? ಏನು ಟೀಚರ್ ಬರಲ್ವಾ? ಭೂಕಂಪನೇ ಬಂದ್ರೂ ಕೂಡ ಸರಿ, ಅರುಣ ಟೀಚರ್ ಮಾತ್ರ ರಜೆ ಹಾಕೋದಿಲ್ಲ. ಅವರು ಶಾಲೆಗೆ ಬಂದೇ ಬರ್ತಾರೆ. ಅಲ್ ನೋಡು, ಅರುಣ ಟೀಚರ್ ಬರ್ತಿದ್ದಾರೆ. ಅದೇನೋ ಅರುಣ ಟೀಚರ್ ಬರ್ತಾ ಇರುವಾಗೆ ಬ್ಯಾಗ್ನ ತಗೊಂಬರ್ತಿದ್ದಾರೆ, ಅದ್ರಲ್ಲಿ ಚಾಕ್ಲೇಟ್ ಏನಾದ್ರೂ ಇಟ್ಟಿದಾರಾ? ಲೇ ರಾಜು, ನೀ ಶಾಲೆಗೆ ಹೊಸದಾಗಿ ಬಂದಿದ್ಯಾ ಅಲ್ವಾ? ನಿನಗೆ ಈ ಟೀಚರ್ ಬಗ್ಗೆ ಗೊತ್ತಿಲ್ಲ ಕಣೋ. Good morning teacher.
ಆ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಗುಡ್ಡೋ ಬ್ಯಾಡೋ ಅಂತ ಇವಾಗ ನೀವು ಮಾಡಿರುವ ಹೋಮ್ವರ್ಕಲ್ಲಿ ಗೊತ್ತಾಗುತ್ತೆ. ಎಲ್ರೂ ನೀವು ಮಾಡಿರುವ ಹೋಮ್ವರ್ಕ್ ಬುಕ್ಕನ್ನು ತಗೊಂಬಂದಿಲ್ಲಿಡಿ. ಹೀಗೆ ಎಲ್ಲ ಮಕ್ಕಳು ಬಂದು ಹೋಮ್ವರ್ಕ್ ಬುಕ್ನ ಅರುಣ ಟೀಚರ್ ಮುಂದೆ ಇಟ್ಟು ಹೋದ್ರು. ಅರುಣ ಟೀಚರ್ ಎಲ್ಲ ಬುಕ್ಕನ್ನು ಚೆಕ್ ಮಾಡ್ಕೊಂಡು ಕೂತಿದ್ರು. ಮಕ್ಕಳೆಲ್ಲರೂ ತುಂಬಾ ಟೆನ್ಷನ್ ಇಂದ ಕೂತಿದ್ರು. ಅರುಣ ಟೀಚರ್ ಹೋಮ್ವರ್ಕ್ ಎಲ್ಲ ಕರೆಕ್ಷನ್ ಮಾಡಿ ಪ್ರತಿಯೊಂದು ಮಕ್ಕಳನ್ನು ಕರೆದು ಕೊಡ್ತಾ ಇದ್ರು. ಟೀಚರ್, ನಾನ್ ನೋಟ್ಸ್ ಕೊಡ್ಲೇ ಇಲ್ಲ ಟೀಚರ್. ಅಯ್ಯೋ ಹೌದಾ, ಏನಮ್ಮ ನಿನ್ನ ಹೆಸರು ಹೇಳು? ಕಮಲಾ ಟೀಚರ್. ಆ ಕಡೆ ಅಜಯ್ ಕೂಡ ಎದ್ದು ನಿಂತು, ಟೀಚರ್ ನನ್ನ ನೋಟ್ಬುಕ್ ಅನ್ನು ಕೂಡ ನೀವು ಕೊಡ್ಲೇ ಇಲ್ಲ. ಅಯ್ಯೋ ಹೌದಾ, ನಿನ್ನೆಸ್ರೇನಪ್ಪ? ಅಜಯ್ ಟೀಚರ್. ಓಹೋ ನೀವೇನಾ ಕಮಲಾ ಅಜಯ್ ಅಂದ್ರೆ? ನೀವು ಇಬ್ರು ಸೇರಿ ತುಂಬಾ ಚೆನ್ನಾಗಿ ಹೋಮ್ವರ್ಕ್ ಮಾಡಿದೀರಾ. ನೀವು ಇಬ್ರು ಸೇರಿ ನಂಗೊಂದ್ ಕೆಲಸ ಮಾಡಿ ಕೊಡ್ತೀರಾ? ಅಜಯ್ ಕಮಲಾ ತುಂಬಾ ಭಯದಿಂದ ಒಬ್ಬರ ಮುಖವನ್ನು ಒಬ್ರು ನೋಡ್ತಾ ಇದ್ರು. ನೀವೇನು ಭಯ ಪಡೋದ್ ಬೇಕಾಗಿಲ್ಲ ಮಕ್ಳೇ, ನೀವಿಬ್ರು ನನ್ ಮುಂದೆ ಕೂತ್ಕೊಂಡು ಇದೇ ಹೋಮ್ವರ್ಕ್ನ ಮಾಡಿ ನೋಡೋಣ. ಅರುಣ ಎರಡು ಮಕ್ಕಳನ್ನು ಕರೆದು ಅವಳ ಮುಂದೆನೆ ಹೋಮ್ವರ್ಕ್ ಅನ್ನು ಕೊಟ್ಲು. ಮಕ್ಕಳು ಮಾಡ್ತಾ ಇದ್ರು. ಅವರಿಬ್ಬರು ತುಂಬಾನೇ ಭಯದಲ್ಲಿದ್ರು. ಸ್ವಲ್ಪ ಸಮಯ ಆದ ನಂತರ ಇಬ್ಬರ ನೋಟ್ಬುಕ್ ಅನ್ನು ತೆಗೆದು ನೋಡಿದ್ಲು. ಹಾಗಾದ್ರೆ ಕಮಲಾ, ನೀನೇ ನಿನ್ನ ಹೋಮ್ವರ್ಕ್ ಬುಕ್ನ ಅವನಿಗೆ ತೋರ್ಸಿದೀಯ ಹೌದಾ? ಹೌದು ಟೀಚರ್. ಕಳ್ಳತನ ಮಾಡೋದ್ ಮಾತ್ರ ತಪ್ಪಲ್ಲ, ಕಳ್ಳತನಕ್ಕೆ ಸಹಾಯ ಮಾಡ್ತಾರಲ್ಲ ಅದು ಕೂಡ ತಪ್ಪೇ. ಅವನಿಗೆ ನಿನ್ನ ಹೋಮ್ವರ್ಕ್ ಬುಕ್ನ ತೋರ್ಸ್ದೆ ಅಲ್ವಾ, ಅದಕ್ಕೋಸ್ಕರ ನಿನ್ ಬ್ಯಾಗ್ನ ತಲೆ ಮೇಲೆ ಇಟ್ಕೊಂಡು ನೀನು ಮಂಡಿ ಹಾಕೊಂಡು ಇಡೀ ಶಾಲೆನ ಒಂದ್ ರೌಂಡ್ ಬರ್ಬೇಕು. ಪಾಪ ಕಮಲ ನಡು ಮಧ್ಯಾಹ್ನದ ಸಮಯದಲ್ಲಿ ಬ್ಯಾಗನ್ನು ತಲೆ ಮೇಲೆ ಇಟ್ಕೊಂಡು ಮಂಡಿ ಹಾಕೊಂಡು ತುಂಬಾ ಕಷ್ಟಪಟ್ಟು ಗ್ರೌಂಡ್ನ ಸುತ್ತಾ ಇದ್ಲು. ಪಾಪ ಕಮಲ ಕಾಲಿನಿಂದ ರಕ್ತ ಬರ್ತಾ ಇತ್ತು. ಹಾ, ನಿನ್ ವಿಷಯ ಏನೋ? ಅರುಣ ಅವಳ ಬ್ಯಾಗಿನಿಂದ ಒಂದು ಡಮ್ಮಿ ಹಾವನ್ನು ತೆಗೆದು ಅದನ್ನು ಅಜಯ್ ಕುತ್ತಿಗೆಗೆ ಸುತ್ತಿದ್ಲು. ಡಮ್ಮಿ ಹಾವು ಅಂತ ಗೊತ್ತಿಲ್ಲದೆ ಅಜಯ್ ಭಯದಿಂದ, ಮೇಡಮ್ ಬೇಡ ಮೇಡಮ್, ಪ್ಲೀಸ್ ಮೇಡಮ್, ನಾನು ಯಾವಾಗ್ಲೂ ಹೀಗೆ ಮಾಡಲ್ಲ. ಅಲ್ಗಾಡ್ಬೇಡ, ಆಮೇಲೆ ಅದು ನಿನ್ನ ಕಚ್ಬಿಡುತ್ತೆ. ಅರುಣ ಮತ್ತೆ ತನ್ನ ಬ್ಯಾಗಿನಿಂದ ತುಂಬಾ ಇರುವೆಗಳನ್ನು ತೆಗೆದು ಅವನ ಮೇಲೆ ಬಿಟ್ಲು. ಒಂದು ಕಡೆ ಹಾವುನ ನೋಡಿ ಭಯಪಡ್ತಾ ಇದ್ರೆ ಮತ್ತೊಂದು ಕಡೆ ಇರುವೆಗಳು ಅವನನ್ನು ಜೋರಾಗಿ ಕಚ್ತಾ ಇತ್ತು. ಪಾಪ ಅಜಯ್ ಅಲ್ಗಾಡ್ಬಾರ್ದು ಅಂತ ಹಾಗೆ ನಿಂತಿರುವಾಗ ಇರುವೆಗಳು ಅವನ ಚರ್ಮವನ್ನು ತಿಂತಾ ಇತ್ತು. ಹೀಗೆ ದೊಡ್ಡ ಇರುವೆಗಳು ಕಚ್ಚಿದ ಕಾರಣ ಅವನ ಕಾಲಲ್ಲಿ ಗಾಯ ಆಗಿ ರಕ್ತ ಬರ್ತಿತ್ತು. ನೋಡಿದ್ರಾ, ಇನ್ ಮುಂದೆ ಯಾರಾದ್ರೂ ನಿಮ್ಮ ಹೋಮ್ವರ್ಕ್ನ ಬೇರೆಯವರಿಗೆ ತೋರ್ಸಿದ್ರೂನು ಅವರ ಹೋಮ್ವರ್ಕ್ನ ನೀವು ನೋಡಿ ಬರೆದ್ರು ಕೂಡ ನಿಮ್ಮಿಬ್ಬರಿಗೂ ಇದೇ ರೀತಿ ಪನಿಷ್ಮೆಂಟ್ ಸಿಗುತ್ತೆ. ಹೀಗೆ ಅರುಣ ಪ್ರತಿ ವಿಷಯಕ್ಕೂ ಮಕ್ಕಳನ್ನು ಟಾರ್ಚರ್ ಮಾಡ್ತಿದ್ಲು. ಒಂದು ದಿನ ರಾಜು ಶಾಲೆಗೆ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಬಂದ. ಅದನ್ನು ನೋಡಿದ ಮಮತಾ, ರಾಜು, ಇವತ್ಯಾಕೆ ನೀನು ಹೊಸ ಬಟ್ಟೆನ ಹಾಕೊಂಡು ಯೂನಿಫಾರ್ಮ್ ಹಾಕದೆ ಬಂದಿದೀಯಾ?
ಮಮತಾ, ಇವತ್ತು ನನ್ನ ಹುಟ್ಟಿದ ಹಬ್ಬ, ಅದಕ್ಕೇನೆ ನಾನು ಯೂನಿಫಾರ್ಮ್ ಹಾಕದೆ ಹೊಸ ಬಟ್ಟೆನ ಹಾಕೊಂಡ್ ಬಂದಿದ್ದೀನಿ. ಇಲ್ಲಿ ನೋಡು, ನಿಮ್ಗೋಸ್ಕರ ಚಾಕ್ಲೇಟ್ ತಂದಿದ್ದೀನಿ. ಹೌದಾ, ನನಗೆ ಕೊಡ್ತೀಯಾ ರಾಜು? ಇರು, ಎಲ್ರಿಗೂ ಕೊಡ್ತೀನಿ. ರಾಜು ಕ್ಲಾಸಲ್ಲಿ ಎಲ್ಲ ಮಕ್ಕಳಿಗೂ ಸ್ವೀಟ್ಸ್ ಅನ್ನು ಕೊಡ್ತಾ ಇದ್ದ. ಎಲ್ಲರೂ ಅವನಿಗೆ ಶುಭಾಶಯವನ್ನು ಹೇಳಿ ಕ್ಲ್ಯಾಪ್ ಅನ್ನು ಮಾಡ್ತಾ ಇದ್ರು. ಆ ಶಬ್ದ ಕೇಳಿ ಅರುಣಾ ಟೀಚರ್ ಕ್ಲಾಸಿಗೆ ಬಂದ್ರು. ಏಯ್, ಏನ್ರೋ, ಯಾಕೆ ಹಾಗೆ ಕಿರ್ಚಾಡ್ತಿದ್ದೀರಾ? ಟೀಚರ್, ಇವತ್ತು ರಾಜುದು ಹುಟ್ಟು ಹಬ್ಬ. ಅದಕ್ಕೇನಂತೆ? ಏ ರಾಜು, ಯಾಕೋ ಇವತ್ತು ಯೂನಿಫಾರ್ಮ್ ಹಾಕೊಂಬಂದಿಲ್ಲ? ಅದು ಟೀಚರ್, ಇವತ್ತು ನನ್ನ ಬರ್ಡೇ ಅಲ್ವಾ? ನಿನ್ ಬರ್ಡೇ ಅಂತ ಹೊಸ ಬಟ್ಟೆ ಹಾಕೊಂಡಿದ್ದೀಯಾ? ಹೌದು, ನಿನ್ಗಿವಾಗ ಎಷ್ಟು ವರ್ಷ ಕಣೋ? ಅಂದ್ರೆ ಇವಾಗ 17 ವರ್ಷ ಮೇಡಮ್. ಹೋ ಹೌದಾ? ಎಲ್ಲ ಮಕ್ಳು ಬಂದು ಪ್ರತಿಯೊಬ್ರು ಅವನ ಕೆನ್ನೆಗೆ 17 ಪೆಟ್ಟನ್ನು ಕೊಟ್ಟು ಹೋಗಿ ಬನ್ನಿ. ಆ ಶಬ್ದ ನನಗೆ ಜೋರಾಗಿ ಕೇಳ್ಬೇಕು, ಇಲ್ಲದಿದ್ರೆ ನಾನ್ ನಿಮ್ ಕಪಾಳಕ್ಕೆ ಬಾರಿಸ್ತೀನಿ. ಎಲ್ಲ ಸ್ಟೂಡೆಂಟ್ ತುಂಬಾನೇ ಭಯಪಟ್ಟು ಪ್ರತಿಯೊಬ್ರು ಬಂದು ರಾಜುವಿನ ಕೆನ್ನೆಗೆ 17 ಸಲ ಹೊಡಿತಾ ಇದ್ರು. ರಾಜುವಿನ ಕೆನ್ನೆ ಕೆಂಪಾಗಿ ಊದಿ ಹೋಗಿತ್ತು. ರಾಜು ಅಳ್ತಾ ಇದ್ದ. ಅದನ್ನು ನೋಡಿದ Aruna teacher, Raju, birthday gift ಚೆನ್ನಾಗಿದ್ಯಾ? ಇನ್ ಮುಂದೆ ಯಾರಾದ್ರೂ ಬರ್ಡೇ ಅಂತ ಕಲರ್ ಡ್ರೆಸ್ಸಲ್ಲಿ ಬರ್ಬೇಕು, ಆಮೇಲೆ ಇದೆ ಹಾಗೆ ವಾರ್ನಿಂಗ್ ಕೊಟ್ಟು ಹೊರಟೋದ್ರು. ಸಾರಿ ರಾಜು, ಟೀಚರ್ ನಮ್ನ ಹೊಡಿತಾರೆ ಅಂತ ಭಯದಲ್ಲಿ ನಾವು ನಿನ್ನ ಹೊಡೆದ್ಬಿಟ್ಟು, ಸಾರಿ. ಸ್ವಲ್ಪ ದಿನಗಳು ಕಳೆದಂತೆ ಮಳೆಕಾಲ ಆರಂಭವಾಯಿತು. ನೋಡಿ ಮಕ್ಳೇ, ಮಳೆಕಾಲ ಆರಂಭವಾಗಿದೆ. ಯಾರಾದ್ರೂ ಇನ್ ಮುಂದೆ ಶಾಲೆಗೆ ಬರದಿದ್ರೆ, ರಜೆ ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಜೋರಾಗಿರುತ್ತೆ. ಆ ದಿನ ಮಳೆ ಜಾಸ್ತಿಯಾಗಿ ಊರೆಲ್ಲ ನೀರು ಬಂತು. ಇಂತಹ ಮಳೆಯಲ್ಲಿ ಟೀಚರ್ ಹೇಗೆ ಸ್ಕೂಲಿಗೆ ಬರ್ತಾರೆ ಹಾಗೆ ತಿಳ್ಕೊಂಡು ಎಲ್ಲ ಮಕ್ಕಳು ರಜೆ ಮಾಡಿದ್ರು. ಆದ್ರೆ ಅರುಣ ಆ ಮಳೆಯಲ್ಲಿ ದೋಣಿಯಲ್ಲಿ ಶಾಲೆಗೆ ಬಂದ್ರು. ಇದೇನು, ಮಕ್ಕಳು ಯಾರೂ ಕಾಣ್ತಾ ಇಲ್ಲ? ಈ ಮಕ್ಕಳಿಗೆ ಸ್ವಲ್ಪ ಕೂಡ ಭಯನೇ ಇಲ್ಲ. ಪ್ರತಿಯೊಂದು ಮಕ್ಕಳ ಮನೆಗೆ ಹೋಗಿ ಅವ್ರನ್ನ ನಾನೇ ಶಾಲೆಗೆ ಕರ್ಕೊಂಬರ್ತೀನಿ. ಹೀಗೆ ಅರುಣ ಮೊದಲಾಗಿ ಅಜಯ್ ಮನೆಗೆ ಹೋದ್ಲು. ಅಜಯ್ ಅರುಣಾ ಟೀಚರನ್ನು ನೋಡಿ ಇವ್ರೇನು ಮನೆಗೆ ಬಂದಿದ್ದಾರೆ ಅಂತ ಭಯದಿಂದ ನಿಂತಿದ್ದ. ಅಜಯ್, ನಾನ್ ನಿನ್ನೆ ತಾನೇ ಹೇಳಿದ್ದು ಎಷ್ಟೇ ಮಳೆ ಬಂದ್ರೂ ಕೂಡ ಶಾಲೆಗೆ ಬರ್ಬೇಕು ಅಂತ, ಆದ್ರೆ ಯಾಕೆ ಶಾಲೆಗೆ ಬಂದಿಲ್ಲ? ಸರಿ ಬಾ, ಬಂದು ದೋಣಿ ಹತ್ತು. ಅಜಯ್ ಭಯದಿಂದ ದೋಣಿಗೆ ಬಂದು ಹತ್ತಿದ. ಹೀಗೆ ಅರುಣ ಪ್ರತಿಯೊಂದು ಮಕ್ಕಳ ಮನೆಗೆ ಹೋಗಿ ಮಕ್ಕಳನ್ನು ದೋಣಿಯಲ್ಲೇ ಶಾಲೆಗೆ ಕರ್ಕೊಂಬಂದ್ಲು. ನೀವು ನನ್ನ ಮಾತನ್ನು ಲೆಕ್ಕಿಸದೆ ಮನೆಯಲ್ಲೇ ಕೂತಿದ್ದೀರಾ? ನಿಮಗೆಲ್ಲ ಪನಿಷ್ಮೆಂಟ್ ಕೊಡ್ತೀನಿ. ನಿಮ್ಗೆ ಪನಿಷ್ಮೆಂಟ್ ಕೊಡ್ಬೇಕಾದ್ರೆ ಏನಾದ್ರೂ ಒಂದು ಕಾರಣ ಬೇಕಲ್ವಾ? ಅದಕ್ಕೆ ಇವತ್ತು ನಿಮ್ಗೆ ಟೆಸ್ಟ್ ಕೊಡ್ತೀನಿ.
ಹಾಗೆ ಹೇಳಿ ಆಗಿಂದಾಗೆ ಮಕ್ಕಳಿಗೆಲ್ಲ ಎಕ್ಸಾಮ್ ಅನ್ನು ಕೊಟ್ಲು. ನೀವು ಬರೆದಿರುವ ಈ ಪೇಪರನ್ನು ಕರೆಕ್ಷನ್ ಮಾಡಿ ನಾಳೆ ತಂದು ನಿಮಗೆ ಕೊಡ್ತೀನಿ, ಆವಾಗ ಇದೆ ನಿಮ್ಗೆ ಪೂಜೆ. ಏನೇ ಮಮತಾ, ನಾನು ಎಕ್ಸಾಮಲ್ಲಿ ಒಂದು ಕ್ವಶನಿಗೂ ಸರಿಯಾಗಿ ಆನ್ಸರ್ ಬರ್ದಿಲ್ಲ. ಹೌದು ಕಣೇ, ನಾನು ಕೂಡ ಬರ್ದಿಲ್ಲ. ಎಕ್ಸಾಮಿಗೆ ಸ್ವಲ್ಪ ದಿನ ಇದೆ ಅಂತ ಹೇಳಿದ್ರೇನೆ ನಾನು ಓದೋದಿಲ್ಲ. ಹಾಗಿರುವಾಗ ಇವಾಗ್ಲೇ ಎಕ್ಸಾಮ್ ಕೊಟ್ಟು ಬರಿ ಅಂತ ಹೇಳಿದ್ರೆ ನಾನೇಗೆ ಬರೆಯೋದು? ನಾಳೆ ಟೀಚರ್ ಕೈಯಿಂದ ನನಗೆ ಸರಿಯಾದ ಪೂಜೆ ಇದೆ. ಯಾರೂ ಭಯಪಡಬೇಡಿ, ಇನ್ನೂ ತುಂಬ ದಿನಕ್ಕೆ ಇದೇ ರೀತಿ ಮಳೆ ಇರುತ್ತೆ ಅಂತೆ. ಆ ದೋಣಿ ಇದ್ರೆ ತಾನೇ ಟೀಚರ್ ಮನೆಗೆ ಬಂದು ನಮ್ಮನ್ನ ಕರ್ಕೊಂಬರೋದು. ಆ ದೋಣಿನೇ ಇಲ್ಲದಾಗೆ ಮಾಡ್ಬಿಟ್ರೆ ಟೀಚರ್ ಹೇಗೆ ನಮ್ಮ ಮನೆಗೆ ಬರ್ತಾರೆ? ಹೌದು ಹೌದು, ಒಳ್ಳೆ ಯೋಚನೆ. ಈ ವಿಷಯ ಮಾತ್ರ ನಮ್ಮ ಟೀಚರ್ಗೆ ಗೊತ್ತಾದ್ರೆ ಆಮೇಲೆ ನಮ್ಮ ಕತೆ ಮುಗೀತು. ರಾಜು, ನಾನಿರುವಾಗ ನಿನ್ಗ್ಯಾಕೋ ಭಯ? ಎಲ್ಲ ಮಕ್ಕಳು ಅರುಣನ ಮನೆಗೆ ಬಂದು ಆ ದೋಣಿಗೆ ಸಣ್ಣ ಸಣ್ಣ ತೂತುವನ್ನು ಮಾಡಿದ್ರು. ಅರುಣ ಆ ದೋಣಿಯಲ್ಲಿ ಮಕ್ಕಳನ್ನೆಲ್ಲ ಅವರವರ ಮನೆಗೆ ಬಿಟ್ಟು ಮನೆಗೆ ಬಂದು ಸೇರಿದ್ಲು. ಮರುದಿನ ಬೆಳಿಗ್ಗೆ ಅರುಣ ಎದ್ದು ಶಾಲೆಗೆ ಹೋಗೋಣ ಅಂತ ಹೊರಗೆ ಬಂದು ನೋಡಿದ್ರೆ ದೋಣಿಯೆಲ್ಲ ನೀರಲ್ಲಿ ಮುಳುಗಿ ಹೋಗಿತ್ತು. ಅಯ್ಯೋ, ದೋಣಿ ನೀರಲ್ಲಿ ಮುಳುಗಿ ಹೋಗಿದೆ, ಇವಾಗ ನಾನು ಹೇಗೆ ಸ್ಕೂಲಿಗೆ ಹೋಗೋದು? ಹಾಗೆ ಹೇಳಿ ಆ ಕಡೆ ಈ ಕಡೆ ನೋಡಿದ್ಲು. ನೀರಲ್ಲಿ ಒಂದು ಮೊಸಳೆ ಬರುವುದನ್ನು ಗಮನಿಸಿ ಅರುಣ ಆ ಮೊಸಳೆ ಮೇಲೆ ಕೂತ್ಕೊಂಡು ಶಾಲೆಗೆ ಬಂದ್ಲು. ಆ ದಿನ ಕೂಡ ಮಕ್ಕಳು ಶಾಲೆಗೆ ಬಂದಿಲ್ಲ ಅಂತ ನೋಡಿ ಮಕ್ಕಳ ಮನೆಗೆ ಹೋಗಿ ಅವರನ್ನು ಮತ್ತೆ ಶಾಲೆಗೆ ಕರ್ಕೊಂಬಂದ್ಲು. ಮಕ್ಕಳೆಲ್ಲ ಮೊಸಳೆನ ನೋಡಿ ತುಂಬಾನೇ ಭಯದಲ್ಲಿದ್ರು. ದೋಣಿಗೆ ತೂತಾಕಿ ಬಿಟ್ರೆ ನಾನು ಶಾಲೆಗೆ ಬರೋದಿಲ್ಲ ಅಂತ ಯೋಚನೆ ಮಾಡ್ಕೊಂಡಿದ್ದೀರಾ? ನೀವು ಮಾಡಿದ ತಪ್ಪಿಗೆ ನಿಮ್ಗೆ ಶಿಕ್ಷೆ ಯಾವ ರೀತಿ ಇರುತ್ತೆ ಗೊತ್ತಾ? ಹೀಗೆ ಮೊಸಳೆನ ಕ್ಲಾಸ್ ಒಳಗೇನೆ ಬಿಟ್ಲು. ಮಕ್ಕಳೆಲ್ಲ ಭಯದಲ್ಲಿ ಜೋರಾಗಿ ಕಿರ್ಚ್ತಾ ಇದ್ರು. ಹೀಗೆ ಮಕ್ಕಳ ಕಿರುಚುವ ಶಬ್ದ ಕೇಳಿ ಅಕ್ಕಪಕ್ಕದಲ್ಲಿರುವ ಎಲ್ಲ ಟೀಚರ್ಸ್ ಬಂದು ಅರುಣಾ ಟೀಚರ್ ಕೊಡುವ ಹಿಂಸೆಯನ್ನು ನೋಡಿ ಅರುಣಾ ಟೀಚರನ್ನು ಪೊಲೀಸರಿಗೆ ಕೊಟ್ರು. ಹಬ್ಬೋ!